ಅಲ್ಮೇಲಕ್ಕ, ನೋಡಿದ್ರಲ್ಲ ಹುಡುಗಿ ಹುಡುಗಿ ಅಂತೂ ನಾ ಹೇಳ್ದಂಗೆ ಹೇಳ ಏನಿಲ್ವಾ? ಅಯ್ಯ, ಹುಡುಗಿ ನೀ ಹೇಳ್ದಂಗೆ ಹೇಳ ಬಿಡು ಸುಧಾಮಣಿ. ಅದ್ರಾಗ ಏನು ಎರಡು ಮಾತಿಲ್ವಾ ಇವ. ಹುಡುಗಿ ಚಂದಾಳ ನೋಡ್ಲಕ್ಕ, ಹುಡುಗಿ ನೀ ಹೇಳ್ದಂಗೆ ಹೇಳ್ಬಿಡು. ಮತ್ತೆ ಹಂಗಿತ್ತಂದ್ರೆ ಇನ್ಯಾಕೆ ತಡವಾ? ಮತ್ತೆ ಏನನ್ನ ಪ್ರಶ್ನೆ ಕೇಳೋದಿತ್ತಂದ್ರೆ ಕೇಳ್ರಲ್ಲ ಮತ್ತೆ. ಅಯ್ಯ, ಪ್ರಶ್ನೆ ಏನು ಬಿಡು, ಈಗೇನು ಎಲ್ಲರೂ ಕಲ್ತಿರ್ತಾರ, ಎಲ್ಲ ತಿಳ್ಕೊಂಡಿರ್ತಾರ, ಮತ್ತೇನು ಕೇಳೋದಿಲ್ಲ ಬಿಡು. ಅಂದ್ರೂ ನೋಡಮ್, ಮತ್ತೆ ಅವ್ರ ಅಕ್ಕದವ್ರು ಏನಂತಾರ ನೋಡಮ್ ತಡಿವ. ಹ್ಞೂ ಏ ಮಮ್ಮಿ, ಯಾರು ಎಷ್ಟು ಕಲ್ತ್ರೆ ಏನು ನಮ್ಮದು ಇರ್ತದಲ್ಲ, ಏನು ಬರ್ತದ ಏನು ಬರಲ್ಲ ಅದರ ಕೇಳಿ ತಿಳ್ಕೊಬೇಕಿಲ್ಲ. ಹ್ಞೂ, ಆಮೇಲೆ ಅದು ಕೇಳಿಲ್ಲ ಇದು ಕೇಳಿಲ್ಲ ಅನ್ಕೋಬಾರ್ದು. ನೀ ಸ್ವಲ್ಪ ಸುಮ್ಮನೆ ನಿಂದ್ರು, ಎಲ್ಲ ಮಾತಾಡ್ತೀವತ್ತು ನಾವು. ಏನು ಹೇಳತ್ತಲ್ರಿ ನಿಮ್ಮ ಮಗಳು? ಅಯ್ಯ, ಏನಿಲ್ವಾ, ಅದ ಎಲ್ಲ ಕಲ್ತಿರ್ತಾರ, ಅಂದ್ರೂ ಶಾಸ್ತ್ರ ಸಂಪ್ರದಾಯ ಇರ್ತದಲ್ವ, ಅದಕ್ಕಾರ ಕೇಳಬೇಕಲ್ಲ ಮಮ್ಮಿ, ಹಂಗಂದ್ರೆ ಹೆಂಗ ಅಂತ ಕೇಳತ್ತಿದ್ರು. ಅವರ ಕೇಳ್ತಾರವ, ಅವರು ಏನು ಕೇಳ್ಬೇಕು ಅನ್ಕೊಂಡ್ರೆ ಅವರ ಕೇಳಿ ಮತ್ತೆ. ಹಾಂ, ಆಯ್ತು ತೋರಿ, ಕೇಳ್ರಿ, ಅದಕ್ಕೇನದ ರೀ, ಹುಡುಗಿನೂ ಇಲ್ಲಿ ಹೇಳರಿ, ಎಲ್ಲ ನೋಡಿರಿ, ಕೇಳ್ರಿ, ಏನು ಕೇಳ್ಬೇಕನ್ಸತ್ ಕೇಳ್ರಿ, ಕೇಳೋದ್ರಾಗ ಏನು ತಪ್ಪಿಲ್ರಿ, ನಮ್ಮದು ಶಾಸ್ತ್ರ ಸಂಪ್ರದಾಯ ಎಲ್ಲ ಮಾಡ್ಬೇಕಲ್ರಿ, ಕೇಳ್ರಿ. ಏನವ ನಿನ್ನ ಹೆಸರು? ನನ್ನ ಹೆಸರು ಚೈತ್ರ ರೀ. ನಿಮ್ಮ ಅಪ್ಪರ ಹೆಸರೇನವ? ಅಪ್ಪರ ಹೆಸರು ಪ್ರಭಾಕರ್ ರೀ. ಮತ್ತು ನಿಮ್ಮ ಅವರ ಹೆಸರೇನವ? ಅವರ ಹೆಸರು ಆಶಾಮಣಿ ರೀ. ಹಾಂ, ಶಾಲೆ ಎಲ್ಲಿ ತನಕ ಕಲ್ತೀವ? ನಂದು ಬಿ ಎಸ್ ಸಿ ಮುಗ್ದದ್ರಿ. ಮತ್ತು ಯಾವ್ಯಾವ ಭಾಷೆ ಮಾತಾಡ್ತೀವ ನೀನು? ಕನ್ನಡ ಮಾತಾಡ್ತೀನಿ ರೀ, ಇಂಗ್ಲೀಷ್ ಮಾತಾಡ್ತೀನಿ ರೀ, ಮತ್ತು ಹಿಂದಿ ಮಾತಾಡ್ತೀನಿ ರೀ.
ಹಾಂ ಬಿಡು, ಅಡ್ಡಿ ಇಲ್ಲ ಬಿಡು, ಅಡ್ಡಿ ಇಲ್ಲ ಬಿಡು. ನಮ್ಮ ತಮ್ಮಗನು ಆಕೆ ಮದುವೆಗ ಹುಡುಗಿ ಮೂರು ಭಾಷೆ ಮಾತಾಡ್ಬೇಕಂತಿತ್ತು, ಮಾತಾಡ್ತಿಲ್ ಬಿಡುವ, ಅಷ್ಟೇ ಸಾಕು. ಮತ್ತೆ ಮತ್ತೆ ಎಷ್ಟು ಬಿ ಎಸ್ ಸಿ ಮುಗೀತು, ಏನೋ ಓದ್ಲತ್ತಿದಿ?
ಇಲ್ರಿ, ಬಿ ಎಸ್ ಸಿ ಮುಗ್ದದ್ರಿ, ಇವಾಗ ಎಮ್ ಎಸ್ ಸಿಗೆ ಅಪ್ಲಿಕೇಶನ್ ಹಾಕೀನಿ ರೀ. ನೆಕ್ಸ್ಟ್ ಎಮ್ ಎಸ್ ಸಿ ಮಾಡ್ಬೇಕಂತ ಅದೇನು ರೀ. ಹಾಂ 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 ಹೌದನು? ಹಾಂ, ಮತ್ತು ಅಂದಂಗೆ ಅಡುಗೆ ಗಿಡಿಗೆ ಎಲ್ಲ ಮಾಡ್ಲಕ್ಕೆ ಬರ್ತದ ಹೆಂಗವಾ? ಹ್ಞೂ ರೀ, ಬರ್ತದ್ರಿ, ಒಂದು ಸ್ವಲ್ಪ ಸ್ವಲ್ಪ ಬರ್ತದ್ರಿ, ಪೂರ್ತಿ ಏನು ಬರಲ್ಲ. ಮಾಡ್ತಾಳ್ರಿ, ಅನ್ನ ಬ್ಯಾಳಿ ಮತ್ತಂತ್ರ ಉಪ್ಪಿಟ್ಟು ನಾಷ್ಟ ಇಂಥವೆಲ್ಲ ಮಾಡ್ತಾಳ್ರಿ. ಸ್ವಲ್ಪ ರೊಟ್ಟಿ ಆಟ ಮಾಡಕ್ಕೆ ಬರಲ್ರಿ, ಇನ್ನ ಕಲ್ಸಿಲ್ರಿ ನಾವು. ನಾವು ಒಬ್ಬಕ್ಕೆ ಮಗಳಲ್ರಿ, ಅದಕ್ಕೆ ನಾವೇನು ಹಚ್ಚಿಲ್ರಿ ಇನ್ನ.
ಅಯ್ಯ, ಇಲ್ಲಿ ಬಿಡ್ರಿ, ಇವಾಗೇನು ನಡೀತದ್ರಿ ರೊಟ್ಟಿ ಏನಿಗೇನು ಯಾರು ಉಣಲ್ರಿ ಅಂತ ಪರಿಯೇನು, ಹಳ್ಳು ಕಲ್ಕೋತಾರ ಬಿಡ್ರಿ ಮುಂದೆ ಹೋದಂಗೆ ಹೋದಂಗೆ. ಹ್ಞೂ ಮತ್ತು ರಂಗೋಲಿ ಅದು ಹಾಕ್ಲಕ್ಕ ಬರ್ತದ ಹೆಂಗ್ವಾ?
ಹ್ಞೂ ರೀ, ಹಾಕ್ತೀನಿ ರೀ. ದಿನ ಬೆಳಿಗ್ಗೆ ನಮ್ಮ ಮನೆಗೆ ನಾನೇ ಹಾಕ್ತೀನಿ ರೀ ರಂಗೋಲಿ. ರಂಗೋಲಿ ಹಾಕ್ತೀನಿ ರೀ, ತುಳಸಿ ಪೂಜೆ ಮಾಡ್ತೀನಿ ರೀ, ದೇವ್ರ ಪೂಜೆ ಮಾಡ್ತೀನಿ ರೀ. ಹಾಂ, ಎಲ್ಲ ಬರ್ತದ್ರಿ, ಇವೆಲ್ಲ ಮಾಡ್ತೀನಿ ರೀ. ಅಲ್ಲ, ಒಂದಿಟ್ಟ ನಡಿ ಅಂತ ಹೇಳ ನೀನು. ಹ್ಞೂ, ಕಾಲು ಹೆಂಗೆ ನಡೀತಾ ಏನು ನೋಡ್ಬೇಕಲ್ಲ, ಮತ್ತೆ ಒಂಕ ಡೊಂಕ ನಡಲ್ಲ ಅಂದ್ರೆ ಏನು ಮಾಡೋದು? ತೋ ನಡಿ ಅಂತ ಹೇಳು, ಮತ್ತೊಂದಿಟ್ಟು ಹಾಡು ಹಾಡು ಅಂತ ಹೇಳು. ಹ್ಞೂ, ಯಾಕಂದ್ರೆ ಎಲ್ಲರ ಹೋದಾಗ ಬಂದಾಗ ಜರ ದೇವ್ರ ನಾಮಾರ ಹಾಡಕ್ಕೆ ಬರ್ಬೇಕಲ್ಲ. ಹಂಗಂತಿ ತಡಿ, ಕೇಳ್ತೀನಿ ತಡಿ, ಜರ ನಡ್ಸಮ್ಮ ಅಲ್ಲಿಂದ ಇಲ್ಲಿಗೆ ಗೊತ್ತಾಗ್ತಿತ್ತು ಅವಾಗ. ಒಂದಿಟ್ಟ ಇತಾತ್ ಬಾವಿ ಒಂದು ಸ್ವಲ್ಪ. ಹಾಂ, ಸಾಕು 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 ತೋ ಸಾಕು, ಹೋಗಲ್ಲ ಹೋಗಿ ಹಿಂದಿಂದ್ರ ಹೋಗಿ. ಮತ್ತೇನವಾ, ಮತ್ತೆ ಮುಂದೆ ನೌಕರಿ ಗಿೌಕ್ರಿ ಮಾಡ್ಬೇಕಂತ ಮಾಡಿ ಹೆಂಗವಾ? ಹಂಗೇನಿಲ್ರಿ, ಮನ್ಯಾಗ ಕಳ್ಸಿದ್ರೆ ಮಾಡ್ತೀನಿ ರೀ, ಕಳ್ಸಿಲ್ಲ ಅಂದ್ರೆ ಇಲ್ರಿ. ಹಾಂ, ಒಳ್ಳೇದು ಬಿಡವಾ, ಹಂಗೆ ಇರ್ಬೇಕು. ಮತ್ತೆ ಮನ್ಯಾಗ ಅತ್ತಿ ಮಾವ ಏನು ಹೇಳ್ತಾರೆ ಹಂಗೆ ಕೇಳಬೇಕು. ಹ್ಞೂ, ಮತ್ತೆ ಗಂಡಿಗೆ ಇಷ್ಟ ಇದ್ರೆ ಹೋಗ್ಬೇಕು, ಇಷ್ಟ ಇಲ್ಲ ಅಂದ್ರೆ ಬಿಡಬೇಕು. ದೇವ್ರ ನಾಮ ಗಿಮ ಹಾಡ್ಲಕ್ಕೆ ಬರ್ತಾವನ ತಂಗಿ? ಹಾಂ, ಬರ್ತಾವ್ರಿ, ಹಾಡ್ತೀನಿ ರೀ. ಒಂದು ಹಾಡ ಹಾಡು ನೋಡಮ್ಮ, ಯಾವ್ದಾರ ಒಂದು ದೇವ್ರದೊಂದು ಎರಡು ಲೈನ್. ಹ್ಞೂ ರೀ, ಆಯ್ತು ರೀ. ಪೂಜಿಸಲೆಂದೇ ಹೂಗಳ ತಂದೆ, ತೆರೆಯೋ ರಾಮ ಬಾಗಿಲನು ದರ್ಶನ ಕೋರಿ ಪೂಜಿಸಲೆಂದೇ ಹೂಗಳ ತಂದೆ.
ಸಾಕು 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 ಬಿಡುವ, ಚಂದ ಆಡ್ತಿ ಚಂದ ಆಡ್ತಿ. ಚಲೋ ಆಡ್ತಿ ನೋಡು, ಹಾಡು ಚಲೋ ಆಡ್ತೀವಿ. ಸಂಗೀತ ಗಿಂಗೀತ ಕಲ್ತಿಯೇನೋ ಮತ್ತೆ?
ಇಲ್ರಿ ಇಲ್ರಿ, ಏನು ಸಂಗೀತ ಗಿಂಗೀತ ಏನು ಕಲ್ತಿಲ್ರಿ. ಹಿಂಗ ಮನ್ಯಾಗ ಪೂಜೆ ಮಾಡ್ಕೊತಾ ಮಾಡ್ಕೊತಾ ಹಾಡಾಡ್ತೀನಲ್ರಿ, ಅಷ್ಟೇ ರೀ, ಅಷ್ಟೇ ಬರ್ತಾವ್ರಿ, ಜಾಸ್ತಿ ಏನು ಬರಲ್ರಿ. ಅಯ್ಯ ಸಾಕು ಬಿಡು, ಆಟ ಬಂದ್ರೆ ಸಾಕು. ಹ್ಞೂ, ದೇವ್ರ ಪೂಜೆ ಮಾಡುವಾಗ ಒಂದಿಟ್ಟು ಲಕ್ಷ್ಮೀ ಲಕ್ಷ್ಮಿ ಕುಂದ್ರಿಸಿದಾಗ ಮಾಡಿದಾಗ ಒಂದು ನಾಲ್ಕು ದೇವ್ರ ನಮ್ಮ ಹಾಡಕ್ಕೆ ಬಂದ್ರೆ ಸಾಕು ಬಿಡುವ. ಹ್ಞೂ, ಅಲ್ಲೇ ನಾವೇನು ನಿನಗೇನು ಸರಿಗಮಪ್ಪ ಕಳ್ಸಲ್ ಬಿಡು ಹಾಡಾಡಿಸಿ. ನೀವು ಕಳ್ಸಿದ್ರು ನಾನೇನು ಹೋಗಲ್ ತಗೋರಿ.
ಆತಿಲ್ರಿ ಬಾ ನಿಮ್ದಿನು ಇನ್ನೂ ಮುಗ್ದಿಲ್ಲನು ಮತ್ತೆ ಕೇಳೋದು ಹೇಳೋದು. ಹ್ಞೂ ಹೊಂಡ ನೋಡ್ರಿ, ನಾ ಕತ್ಲಲ್ಲಕತ್ತದ, ಮತ್ತೆ ಯಾವಾಗ ಹೋಗೋದು? ರಾವು ಕಾಲ ಬರ್ತದೆ, ಮತ್ತೆ ರಾವು ಕಾಲ ಬರೋದ್ರಾಗ ಮನೆ ಬಿಡಬೇಕು.
ಏ ಆತ್ ಹೇಳ್ರಿ, ಹೋಗಮಂತ ನಡ್ರಿ. ಹ್ಞೂ ಸುಧಾಮಣಿ, ನಾವೇನು ಹೊಂತೀವವ್ವ? ಹಾಂ, ಮತ್ತು ಉಳಿದಿದ್ದು ಏನಾರ ಮುಂದಿನ ಮುಂದೆ ಮಾತಾಡಮಂತ್ರಿ ಮತ್ತೆ. ಹಾಂ, ಆತ್ ತಗೋರಿ. ಹಾಂ, ನೀವು ಮನೆಗೆ ಹೋಗ್ರಿ, ಮತ್ತು ಹೋಗಿ ಏನನ್ನೋದು ವಿಚಾರ ಮಾಡಿ ಹೇಳ್ರಿ. ಮತ್ತು ನಾವು ಮಾತಾಡ್ತೀನಂತ್ರಿ ನಮ್ಮ ಅಕ್ಕನ ಜೊತೆ, ಭಾವನ ಜೊತೆ, ಹಾಂ, ಹುಡುಗಿ ಜೊತೆ ಎಲ್ಲ ಮಾತಾಡ್ತೀನಿ. ಮಾತಾಡಿ ಅವ್ರದ್ದು ಏನದ ಅವ್ರು ಹೇಳ್ತಾರೆ, ನಿಮ್ದು ಏನದ ನೀವು ಹೇಳ್ರಿ. ಮತ್ತು ಎಲ್ಲ ಮತ್ತು ಇಬ್ಬರು ಕಡೆ ಒಪ್ಪಿಗೆ ಆಯಿತು ಮಾಡ್ತಂದ್ರೆ ಮುಂದಿನ ಮಾತುಕತೆ ಆಡೋಣಂತ್ರಿ. ಹಾಂ.
ಆಯ್ತು ತಗೋರ್ವಾ, ಹಂಗೆ ಮಾಡೋಣಂತ. ಹಾಂ, ಮತ್ತೆ ನಾವು ಹೊಂಟೀವಿ, ಮತ್ತೆ ರಾಹುಕಾಲ ಬರ್ತಂದ್ರೆ ಮತ್ತೆ ಇದಾಗಲ್ಲ, ಹೊಂತೀವತ್ತ. ಹಾಂ, ಮುಂದಿನ ಏನಾದ್ರು ಹೇಳಿ ಫೋನ್ ಮಾಡಿ ಹೇಳ್ತೀವತ್ತು ನಾವು. ಹಾಂ.
ಹಾಂ, ಆಯ್ತು ಆಯ್ತು ತಗೋರಿ ಅನ್ನಾರ, ಹಂಗೆ ಮಾಡ್ರಿ. ಹಾಂ.